ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡೂವರೆ ವರ್ಷಗಳಲ್ಲಿ ಮಂಡ್ಯ ಜಿಲ್ಲೆಗೆ ಹತ್ತು ಸಾವಿರಕ್ಕೂ ಹೆಚ್ಚು ಅನುದಾನವನ್ನು ಜಿಲ್ಲೆಯ ಅಭಿವೃದ್ಧಿಗೆ ತರಲಾಗಿದೆ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ಅವರು ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳನ್ನು ವಿರೋಧಿಸಿದವರು ಇಂದು ರಾಷ್ಟ್ರಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ನೀಡಿದಷ್ಟು ಇನ್ಯಾವುದೇ ರಾಜ್ಯಗಳಲ್ಲಿ ನೀಡಿಲ್ಲ ಎಂದು ಹೇಳಿದರು. ಪಂಚ ಗ್ಯಾರಂಟಿಗಳ ಮೂಲಕ ಪ್ರತಿ ತಾಲೂಕಿಗೆ ವಾರ್ಷಿಕ ರು ಎರಡುನೂರ ಐವತ್ತು ಕೋಟಿ ಅನುದಾನವನ್ನು ನೀಡಲಾಗುತ್ತಿದೆ. ಮುಂದಿನ ದಿನಗಳಲ್ಲೂ ಸಹ ಗ್ಯಾರಂಟಿ ಯೋಜನೆ ಮುಂದುವರಿಯುತ್ತಿದೆ. ಮುಂದಿನ ಚುನಾವಣೆಯಲ್ಲೂ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಪಂಚ ಗ್ಯಾರಂಟಿಗಳನ್ನು ಘೋಷಿಸಲಾಗುವುದು ಎಂದು ತಿಳಿಸಿದರು. ಕೃಷಿ ಇಲಾಖೆ ವತಿಯಿಂದ ಸದರಿ ವರ್ಷದ ಏಪ್ರಿಲ್ನಿಂದ ಇಲ್ಲಿಯವರೆಗೂ ಕೊಪ್ಪ ಹೋಬಳಿಯ ಐದುನೂರ ಇಪ್ಪತ್ತು ಫಲಾನುಭವಿಗಳಿಗೆ ನೂರ ಐವತ್ತು ಲಕ್ಷ ರುಗಳ ಸಹಾಯಧನ ನೀಡಲಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ನಲವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತು ಫಲಾನುಭವಿಗಳಿಗೆ ಕೃಷಿ ಇಲಾಖೆಯ ವಿವಿಧ ಯೋಜನೆಗಳಿಂದ ಎರಡು ಸಾವಿರದ ಮುನ್ನೂರ ತೊಂಬತ್ತು ಪಾಯಿಂಟ್ ಎಂಟು ಸೊನ್ನೆ ಲಕ್ಷಗಳ ಸಹಾಯಧನ ನೀಡಲಾಗಿದೆ. ಒಬ್ಬರಿಗೆ ಸುಮಾರು ಐವತ್ತು ಲಕ್ಷದವರೆಗೂ ಸಬ್ಸಿಡಿ ನೀಡಲಾಗಿದೆ ಎಂದರು.
ಐದು ವರ್ಷ ಇತ್ತಲ್ಲ, ಐದು ವರ್ಷ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ, ನಿಮ್ಮೂರಿಗೆ ಏನಾಗಿತ್ತು ಅಂತ ಒಂದು ನಿಮಿಷ ಮನೆ ಹತ್ರ ಕಾಫಿ ಕುಡಿಯೋ ಟೈಮ್ನಲ್ಲಿ ಪೆಟ್ಟಿ ಅಂಗಡಿನಲ್ಲಿ ಕೂತ್ಕೊಂಡು ಐದು ನಿಮಿಷ ಯೋಚನೆ ಮಾಡಬೇಕು. ಕಳೆದ ಐದು ವರ್ಷ ಏನು ಮಾಡಿದ್ರು ಅಂತ. ಈಗ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರು ಏನು ಮಾಡ್ತಾವ್ರೆ, ಇಷ್ಟೇ ನೋಡಿದ್ರೆ ನಿಮಗೆ ನಾವು ಯಾವ ಭಾಷಣನೂ ಬೇಕಿಲ್ಲ, ನಿಮ್ಗೆ ಅರ್ಥ ಆಗುತ್ತೆ. ವಿರೋಧ ಪಕ್ಷದವ್ರು ಏನಾರ ಮಾತಾಡ್ಬೋದು, ಮಾಧ್ಯಮದವರು ಒಂದಷ್ಟು ಒಳ್ಳೆಯದನ್ನು ಹೇಳ್ತಾರೆ, ಒಂದಷ್ಟು ವಿರೋಧನೂ ಹೇಳ್ತಾರೆ, ಒಂದಷ್ಟು ಅವ್ರಿವ್ರು ಹೇಳಿದ್ನೂ ಆಗ್ತಾರೆ. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರು ಇರೋದೇ ವಿರೋಧ ಪಕ್ಷಗಳು, ಸಾರ್ವಜನಿಕರು ಒಳ್ಳೇದೋ ಕೆಟ್ಟದೋ ಸರಿಯೋ ತಪ್ಪೋ ಮಾತಾಡೋದನ್ನು ಅವರು ಸಹ ಬರಿಬೇಕಾಗುತ್ತೆ. ಆದರೆ ಐದು ವರ್ಷ ನಿಮ್ಮ ಕಣ್ಣು ಮುಂದೆ ನಡೆದಿದೆಯಲ್ಲ, ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಐದು ವರ್ಷದಲ್ಲಿ ಕುಮಾರಸ್ವಾಮಿ ಅವರು ಒಂದು ಸಾಲ ಮನ್ನಾ ಮಾಡಿದರು. ಅದು ಇನ್ನೂ ಹಳ್ಳಿಗೆ ಹೋದಾಗ, ಸರ್ ನಮಗೆ ಕ್ಲಿಯರ್ ಆಗಿಲ್ಲ, ಸರ್ಕಾರದಿಂದ ದುಡ್ಡು ಬಂದಿಲ್ಲ, ನಾವು ಹೊಸ ಸಾಲ ತಗೊಳಕ್ ಆಗ್ತಾ ಇಲ್ಲ. ಒಂದು ಸಾವಿರ ಕೋಟಿ ಮನ್ನಾ ಮಾಡಿದ್ರಲ್ಲ, ಒಂದು ರೂಪಾಯಿನೂ ಅವರು ಅವಧಿನಲ್ಲಿ ಕಟ್ಟಲಿಲ್ಲ. ಸರ್ಕಾರದಿಂದ ಬ್ಯಾಂಕ್ಗಳಿಗೆ ತುಂಬಿಸ್ಲಿಲ್ಲ. ಸಿದ್ದರಾಮಯ್ಯನವರು ನಾವು ಬಂದ ಮೇಲೆ ನಾನ್ನೂರೈವತ್ತು ಐನೂರು ಕೋಟಿ ಕೊಟ್ಟಿದ್ದೀವಿ, ಇನ್ನೂ ನಾನ್ನೂರೈವತ್ತು ಕೋಟಿ ಬಾಕಿ. ಇದು ಯಾರು ಹೊಣೆ?
ಹೌದು, ಅಪ್ಪ ಮಾಡಿದ ಸಾಲ ಮಗ ತೀರಿಸ್ತಾರೆ, ಆದರೆ ಸಂತೋಷವಾಗಿ ತೀರಿಸುವಂತ ಸಂದರ್ಭ ಇದೆ, ಸಂತೋಷವಾಗಿ ಬೈಕೊಂಡು ತೀರಿಸುವಂಥದ್ದು ಅಂದ್ರೆ ಬೈಕೊಂಡು ತೀರಿಸ್ತಾರೆ. ಆದರೆ ಸಾಲ ಮಾಡಬೇಕಾದ್ರೆ ಅಪ್ಪ ಮುಂದೆ ನನ್ನ ಮಕ್ಕಳು ತೀರ್ಸಕ್ಕೆ ಆದಾಯವನ್ನ ಯಾವ್ದಾರ ರೀತಿನಲ್ಲಿ ಬರೋ ರೀತಿನಲ್ಲಿ ಮಾಡಿದೀರಾ ಅಂತಲೂ ನೋಡ್ಬೇಕಲ್ಲ. ದೊಡ್ಡದಾಗಿ ಹೆಸರು ತಗೊಳಕ್ಕಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ, ಸ್ವಲ್ಪ ದಿವಸ ನೋಡ್ಬೇಕಲ್ಲ, ಕಷ್ಟನೇ. ಮಾಡಿದ ಸಾಲನ ಕಟ್ಲಿಕ್ಕೆ ಹೋದ್ರಲ್ಲೇ ಮುಖ್ಯಮಂತ್ರಿ ನಂತರ ಬೊಮ್ಮಾಯಿ ಯಡಿಯೂರಪ್ಪನವ್ರು ಬಂದ್ರು, ಅವರೂ ಮಾಡಲಿಲ್ಲ. ಮೂರು ಜನ ಮಾಡೋಕ್ಕಾಗದೇ ಇರೋದನ್ನ ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮಾಡಬೇಕು. ಇವತ್ತು ಅದಾದ್ಮೇಲೆ ಐದು ಗ್ಯಾರಂಟಿ ನಾನು ಅವರು ವಿವರವಾಗಿ ಹೇಳಿದ್ದಾರೆ, ನಾನು ಹೇಳಕ್ ಹೋಗಲ್ಲ. ಈ ರಾಷ್ಟ್ರದಲ್ಲಿ ನಾವು ಮಾಡಿದ್ಮೇಲೆ ಬಿಜೆಪಿ ಅನೇಕ ಕಡೆ ಮಾಡಿದ್ರು, ಆದರೆ ಯಾರೂ ಸಹ ಇಷ್ಟೊಂದು ಸಕ್ಸಸ್ಫುಲ್ ಆಗಿ ಪ್ರತಿ ಎರಡೂವರೆ ವರ್ಷ ಐದು ಗ್ಯಾರಂಟಿಯನ್ನ ಕೊಟ್ಟು ಸರ್ಕಾರವನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿಯನ್ನ ಸಮರ್ಪಕವಾಗಿ ಜನರಿಗೆ ತಲುಪಿಸೋದ್ರಿಂದ ಒಂದು ತಾಲೂಕಿಗೆ ಒಂದು ವರ್ಷಕ್ಕೆ ಇನ್ನೂರ ಐವತ್ತು ಕೋಟಿ ಫ್ರೀಯಾಗಿ ಸರ್ಕಾರದಿಂದ ಐದು ಗ್ಯಾರಂಟಿ ಮೂಲಕ ದುಡ್ಡು ಯಜಮಾನರು ಇನ್ನೂರ ಐವತ್ತು ಕೋಟಿ ವರ್ಷಕ್ಕೆ ಒಂದು ತಾಲೂಕಿಗೆ ನಿಮಗೆ ಸೇರುತ್ತೆ ಐದು ಗ್ಯಾರಂಟಿ. ಒಂದು ತಿಂಗಳು ಎರಡು ತಿಂಗಳು ಲೇಟಾಗಿ ಬರ್ಬೋದಷ್ಟೆ, ಆದರೆ ನಿಮ್ಮೆಲ್ಲರಿಗೂ ಸೇರುತ್ತೆ. ಇದು ಮುಂದುವರಿಯುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಅವತ್ತು ನಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆಯನ್ನ ಮುಂದಕ್ಕೆ ಮಾಡ್ತೀವಿ ಚುನಾವಣೆಗೆ ಬಂದಾಗ. ಈಗ ಇಪ್ಪತ್ತೆಂಟರವರೆಗೂ ಮುಂದುವರಿಯುತ್ತೆ. ನಿಲ್ಲಿಸ್ತಾರೆ, ಸರಿಯಾಗಿ ಕೊಡಲ್ಲ, ಹೆಣ್ಣುಮಕ್ಳು ದಾರಿ ತಪ್ಪಿದ್ರು, ಏನೆಲ್ಲ ಮಾತಾಡಿದ್ರು, ಈಗ ನಿಲ್ಸವ್ರು ಮಾತಾಡೋದು. ಇವ್ರೇನು ನಿಲ್ಸಲ್ಲ ಅಂತ ಗೊತ್ತಾದ ಮೇಲೆ ಈಗ ಮಾತಾಡೋದು ನಿಲ್ಸವ್ರು. ಇದು ಒಂದು ಬಹಳ ಪ್ರಮುಖವಾದ.
ನಂತರ ಕೊತ್ತ ಹೋಬಳಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಿಲಾನ್ಯಾಸ ಉದ್ಘಾಟನೆಯನ್ನು ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ಅವರು ಮಾಡಿದರು.
ಇದೆ, ದಯಮಾಡಿ ಅಲ್ಲಿ ಹೋಗಿ ಆಸೀನರಾಗಬೇಕು. ತುಂಬಾ ಕ್ರೌಡ್ ಮಾಡಬೇಡಿ.
ನಂತರ ದರಖಾಸ್ತು ಪೋಡಿ ಆಂದೋಲನದ ಫಲಾನುಭವಿಗಳಿಗೆ ಪತ್ರ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಹಾಗೂ ವಿಧಾನಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ರಾಜ್ಯ ಸಣ್ಣ ಕೈಗಾರಿಕೆಗಳ ಉಪಾಧ್ಯಕ್ಷ ವಿಜಯಲಕ್ಷ್ಮಿ ರಘುನಂದನ್, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಮದ್ದೂರು ತಹಶೀಲ್ದಾರ್ ಪರಶುರಾಮ್ ಸತ್ತಿಗೆರೆ, ಮದ್ದೂರು ಕಾರ್ಯನಿರ್ವಾಹಕ ಅಧಿಕಾರಿ ರಾಮಲಿಂಗ್ಯ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್, ಕಾವೇರಿ ನೀರಾವರಿ ನಿಗಮದ ರಾಘುರಾಮ್, ಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂತೋಷ್ ಕೊಟ್ಟಿಗೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.